ಏನು ಅಡುಗೆ ಹೇಳ್ಕೊಟ್ರಿ ಸರ್ ಇವತ್ತು ಮೇಡಮ್ಗೆ?
ಮೇಡಮ್ಗೆ ಒಂದು ಕಟ್ಲೆಟ್ ಮಾಡಿಕೊಟ್ಟೆ. ಅದಕ್ಕೆ ಸಂದೇಶ್ ಕಟ್ಲೆಟ್ ಅಂತ ಹೆಸರಿಟ್ಟೆ. ಸಂದೇಶ್ ಯಾಕೆ ಅಂದರೆ, ಸಂದೇಶ್ ಅಂದರೆ ನ್ಯೂಸ್ ಅಲ್ವಾ? So news channel, guarantee news channel. So ಹಾಗಾಗಿ ಅವ್ರು ನ್ಯೂಸ್ ಆ್ಯಂಕರು, ನ್ಯೂಸ್ ಎಡಿಟ್ರು, ಹಾಗಾಗಿ ಸಂದೇಶ್ ಕಟ್ಲೆಟ್ ಅಂತ ಮಾಡಿಕೊಟ್ಟೆ. ಸಿಂಪಲ್ ಆದಂಥ ಒಂದು ಪನ್ನೀರಲ್ಲಿ ಮಾಡುವಂಥ ಒಂದು ಕಟ್ಲೆಟ್ಟು. ಅದು ಸಾಯಂಕಾಲ ತಿಂಡಿಗೆ, ಸಂಜೆ ತಿಂಡಿ ಅಂತ ನಡೀತಿದೆ ನಮ್ಮ ಕಾರ್ಯಕ್ರಮದಲ್ಲಿ. ಆ ಸಂಜೆ ತಿಂಡಿಯಲ್ಲಿ ಒಂದು ತಿಂಡಿ ತೋರಿಸ್ಬೇಕು ಅಂತ ಮಾಡಿದ್ದು. ಸಾಯಂಕಾಲದ ಹೊತ್ತು ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. I am sure Radha Hiregoudar ಮನೆಗೆ ಹೋದ ಮೇಲೆ ಅದನ್ನು ಮಾಡಿ ಪ್ರಯೋಗ ಮಾಡಿ ಅವ್ರ ಮನೆಯವ್ರ ಮೇಲೆಲ್ಲ ಪ್ರಯೋಗ ಮಾಡ್ತಾರೆ ಅನ್ನೋ ಗ್ಯಾರಂಟಿ ನನಗಿದೆ. ಅಷ್ಟು ಚೆನ್ನಾಗಿತ್ತದು.
ಸರ್, ಇಲ್ಲೇನು ಅಡುಗೆ ಮಾಡಲಿಲ್ವಾ ಸರ್? ನೀವು ಮಾಡಿಸ್ಲಿಲ್ವಾ ಇಲ್ಲಿ ಅಡುಗೆ?
ಇಲ್ಲ ಇಲ್ಲ, ನಾನು ಸಾಮಾನ್ಯವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರೋ ಅತಿಥಿಗಳ ಕೈಲಿ ಅಡುಗೆ ಮಾಡಿಸಲ್ಲ. ಅತಿಥಿಗಳು ಆರಾಮಾಗಿ ಹಾಯಾಗಿ ನಿಂತಿರು ನೀವು ರಾಣಿಯ ಹಾಗೆ ಅಂತ ನಿಲ್ಲಿಸ್ಬೇಕು, ಅವ್ರನ್ನ ಮಾತಾಡಿಸ್ತಾ ಇರಬೇಕು. ನಾನು ಅಡುಗೆ ಮಾಡೋಕ್ಕೆ ಶ್ರಮ ಎಲ್ಲ ನಂದು, ಮಜಾ ಎಲ್ಲ ಅವ್ರದ್ದು ಅಂತ ನಮ್ಮ ಅಭಿಪ್ರಾಯ. ಸೊ ಹಾಗಾಗಿ ಯಾರ ಕೈಲೂ ಅಡುಗೆ ಮಾಡಿಸಲ್ಲ, ನಾನೇ ಅಡುಗೆ ಮಾಡ್ತೀನಿ.
ಸರ್, ಇಷ್ಟೆಲ್ಲ ಅಡುಗೆ ಮಾಡ್ತೀರಾ, ಹಾಗಿದ್ರೆ ಒಂದು ಕ್ಯೂರಿಯಾಸಿಟಿ ಏನಂದರೆ ನಿಮಗೆ ಫೇವ್ರೆಟ್ ತಿಂಡಿ ಯಾವುದು ಅಂತ?
ಫೇವ್ರೆಟ್ ತಿಂಡಿ ಬಂದು ಅಕ್ಕಿ ರೊಟ್ಟಿ, ಭಾಳ ಇಷ್ಟವಾದ ತಿನ್ನುವಂಥ ಒಂದು ತಿಂಡಿ. ಫೇವ್ರೆಟ್ ಅಡುಗೆ ಬಂದು ಸಾರು, ಸಿಂಪಲ್ ಸಾರು, ಅನ್ನ ಸಾರಿದ್ರೆ ಸಾಕು ನನಗೆ, ಇನ್ನೇನು ಬೇಡ. ಖುಷಿಯಾಗಿ ಅದನ್ನೇ ತಿನ್ಕೊಂಡು 24 ಗಂಟೆ ಅದರಲ್ಲೇ ಜೀವನ ಮಾಡ್ತೀನಿ.
ಎಷ್ಟು ಸಿಂಪಲ್ ಆಗಿರೋದು ಹೇಳಿದ್ರಿ ಸರ್. ಸೀರಿಯಸ್ಲಿ ನಾನು ಏನು ಅಂದ್ಕೊಂಡೆ ಅಂದರೆ, ಇಷ್ಟೆಲ್ಲ ವೆರೈಟೀಸ್ ಮಾಡ್ತೀರಾ, ಯಾವುದೋ ನಾನು ಕೇಳಿಲ್ದೇ ಇರೋ ಹೆಸರು ಯಾವುದೋ ಹೇಳ್ತೀರಾ ಅಂದ್ಕೊಂಡೆ. ನೀವು ನೋಡಿದರೆ ಡೈಲಿ ನಮ್ಮಮ್ಮ ಅನ್ನ ಸಾರು ಮಾಡೋದು ಹೇಳ್ತೀರಿ, ನಾವು ಅದು ಮಾಡಿದರೆ ಅಯ್ಯೋ ಅಮ್ಮ ಇದಾ ಅಂತ ಮುಖ ಸಪ್ಪೆ ಮಾಡ್ಕೋತೀವಿ, ನೀವು ಅದನ್ನು ಹೇಳಿದ್ರಿ.
ನಿಜವಾಗ್ಲೂ ನನಗೆ ನಮ್ಮಮ್ಮ ದಿನ ಅನ್ನ ಸಾರು ಮಾಡಿಕೊಟ್ರು, ನಾನು ನನ್ನ ಹೆಂಡ್ತಿ ದಿನ ಅನ್ನ ಸಾರು ಮಾಡಿಕೊಟ್ರು ಖುಷಿಯಾಗಿ ತಿಂತೀನಿ. ನನಗೆ ಯಾವ ರೀತಿ ಬೇಜಾರು ಇಲ್ಲ. ಆಮೇಲೆ ನನಗೆ ಅದು ಬೇಕು ಇದು ಬೇಕು ಅಂತ ಅನಿಸೋದೇ ಇಲ್ಲ. ನನಗೆ ಒಂದು ಕಪ್ ಅನ್ನ, ಒಂದು ಕಪ್ ಸಾರು ಸಾಕು, ನನ್ನ ಲೈಫ್ ಫುಲ್ ಖುಷ್.
ಸರಿ, ಇನ್ನೊಂದೇನೆಂದರೆ ಇವಾಗ ಜನ ತುಂಬ ಹೆಲ್ತ್ ಕಾನ್ಷಿಯಸ್ ನೋಡ್ತಾರೆ, ಎಕ್ಸ್ಪೆಷಲಿ ಫುಡ್ ವಿಚಾರದಲ್ಲಿ ಸ್ವೀಟ್ ತಿನ್ನಬಾರ್ದು, ಅದು ತಿನ್ನಬಾರ್ದು ಅಂತ. ನೀವು ಸೊ ಅಷ್ಟು different items, sweet, heavy sweet ಎಲ್ಲನೂ ಟೇಸ್ಟ್ ಮಾಡ್ತೀರಾ, ಹೆಲ್ತ್ ಕಾನ್ಷಿಯಸ್ ಅಂತ ಎಂಥದ್ದು ಇಲ್ವಾ ಸರ್?
ನಾನು ನೋಡಿದ್ರೆ ಹೆಲ್ದಿಯಾಗಿ ಕಾಣಿಸ್ತೀನ, ಹೆಲ್ದಿಯಾಗಿ ಕಾಣಿಸಲ್ವ?
Fit and fine, perfect sir.
ಹೌದಾ?
ಹಾಂ ಹಾಂ
ಮತ್ತು ನನಗೂ ಬೇರೆಯವ್ರಿಗೂ ವ್ಯತ್ಯಾಸ ಏನು ಅಂದರೆ, ಬೇರೆಯವರು ತಿಂತಾರೆ, ನಾನು ಟೇಸ್ಟ್ ಮಾಡ್ತೀನಿ, ಅಷ್ಟೇ ವ್ಯತ್ಯಾಸ.
ಹಾಂ ಓಕೆ.
ಎಲ್ಲವನ್ನು ಟೇಸ್ಟ್ ಮಾಡ್ತೀನಿ, ಎಲ್ಲವನ್ನು ತಿಂತೀನಿ ಅಂತ ಅಂದ್ಕೊಂಬಿಟ್ರೆ ತಪ್ಪು. ಟೇಸ್ಟ್ ಒಂದು ಎರಡು ಸಲ ಬಾಯಿಗೆ ಹಾಕ್ಕೊಂಡ್ರೆ ಮುಗಿದೋಯ್ತು. ಅಷ್ಟರಲ್ಲೇ ಎಲ್ಲವನ್ನೂ ಆಸ್ವಾದಿಸಿ ಖುಷಿಪಟ್ಟು ಸಂತೋಷವಾಗಿ ಎಂಜಾಯ್ ಮಾಡ್ಬಿಡ್ತೀನಿ, ಅಲ್ಲಿ ಮುಗಿದೋಯ್ತು.
ಆ್ಯಕ್ಚುಲಿ ಇದು ನಾವು ಮಾಡಬೇಕು. ನಾವೇನು ಮಾಡ್ತೀವಿ ಅಂದರೆ, ನೀವು ಇದು ಹೇಳಿರ್ತೀರ, ಸಿಹಿ ಕಹಿ ಚಂದ್ರು ಸರ್ ಹೇಳಿದ್ದಾರೆ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಹೋಗೋದು. ನೀವು ಟೇಸ್ಟ್ ಮಾಡಿ ಹೋಗಿರ್ತೀರವಾ, ನಾವು ತುಂಬ ತಿನ್ಕೊಂಡಿರ್ತೀವಿ ಅಲ್ಲ, ತಿಂದಿರ್ತೀರಿ.
ಚೆನ್ನಾಗಿದೆ ಅಂತ ತಿನ್ಬಿಡೋದು. ಚೆನ್ನಾಗಿದೆ ಅಂತ ತಿನ್ನಲ್ಲ, ಚೆನ್ನಾಗಿದೆ ಅಂತ ಒಂದು ತುತ್ತು ಬಾಯಿಗೆ ಹಾಕ್ಕೊಂಡಿರೋದು ಅದನ್ನೇ ಅಗದು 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 ಎಂಜಾಯ್ ಮಾಡಿಕೊಂಡು ಅದರ ರಸಗಳು ಸ್ವಾದಗಳು ಎಲ್ಲವನ್ನು ಅನುಭವಿಸಿ, ಓಹೋ ಅಲ್ಲೆಲ್ಲೋ ಒಂದು ಗೋಡಂಬಿ ಸಿಕ್ತು, ಅಯ್ಯೋ ಇಲ್ಲೆಲ್ಲೋ ಒಂದು ದ್ರಾಕ್ಷಿ ಸಿಕ್ತು, ಆಹಾಹಾ ಅಂತ ಅದನ್ನು ಎಂಜಾಯ್ ಮಾಡ್ಕೊಂಡು ತಿಂತೀನಿ. ಹಾಗಾಗಿ ಎರಡೇ ತುತ್ತು ತಿಂದ್ರೂ ಸಖತ್ ಖುಷಿ ಆಗುತ್ತೆ.
I think ನಿಮ್ಮಷ್ಟು ಸರ್ ಟೇಸ್ಟ್ ಮಾಡಿ ಫುಡ್ಡು ಊಟ ಮಾಡೋರು ನಾನು ನಿಜ ಎಲ್ಲೂ ನೋಡೇ ಇಲ್ಲ. ಸೊ ನೈಸ್ ಸರ್, ನೀವು ನ್ಯೂಸ್ ಚಾನಲ್ಸ್ ಎಲ್ಲ ನೋಡ್ತಾ ಇರ್ತೀರಾ ಸರ್, ಏನು ಇಷ್ಟ ಆಗುತ್ತೆ ನಿಮಗೆ?
ನಾನು ನ್ಯೂಸ್ ಚಾನಲ್ಸ್ ನೋಡ್ತೀನಿ, ಪ್ರೈಮ್ ಟೈಮ್ ನ್ಯೂಸ್ ನೋಡೋಕ್ಕೆ ಇಷ್ಟಪಡ್ತೀನಿ. ಪ್ರೈಮ್ ಟೈಮ್ ನ್ಯೂಸಲ್ಲಿ ಬೇಸಿಕ್ಲಿ ಇಡೀ ಏನಾಗುತ್ತೆ ನಮ್ಮ ಭಾರತ ದೇಶದಲ್ಲಿ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನೋಡ್ತೀನಿ. ಅದು ಬಿಟ್ಟರೆ ನಾನು ನೋಡೋಕ್ಕೆ ಅವಕಾಶ ಸಿಗಲ್ಲ ನ್ಯೂಸ್ ಚಾನಲ್ಗಳು. ಬಟ್ ಮನೆಯಲ್ಲಿ ಯಾವತ್ತಾದರೂ ಇದ್ದರೆ ಥ್ರೂ ಔಟ್ the day news ಓಡ್ತಾ ಇರುತ್ತೆ. ನನಗೆ ಹೇಳಿದ್ದನ್ನೇ ಹೇಳ್ತಾ ಇದ್ದರೆ ಅದು ಬೇಜಾರಾಗ್ಬಿಡುತ್ತೆ. ಎಲ್ಲ ಚಾನಲ್ ಹಾಕಿದ್ರು ಒಂದೇ ನ್ಯೂಸ್ ಬರ್ತಾ ಇರ್ತಲ್ಲ, ಆವಾಗ ಬೇಜಾರಾಗ್ಬಿಡುತ್ತೆ. ವಿಶೇಷವಾದ ಕಾರ್ಯಕ್ರಮಗಳು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಯಾವುದೋ ಒಂದು ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದು ಆ ಥರದ್ದು ವಿಶೇಷವಾಗಿದೆ, ಅದನ್ನು ಪೂರ್ತಿಯಾಗಿ ಕೂತ್ಕೊಂಡು ನೋಡ್ತೀನಿ, ಎಂಜಾಯ್ ಮಾಡ್ತೀನಿ ನಾನು. ನನಗೆ ಎಂಟರ್ಟೈನ್ಮೆಂಟ್ ಚಾನಲ್ಗಿಂತ ನ್ಯೂಸ್ ಚಾನಲ್ಲೇ ಇಷ್ಟ ನೋಡೋಕ್ಕೆ.
ಸರ್, ಈಗ ಒಂದು ಅಡುಗೆ ಚಾನಲ್ನ ಇಷ್ಟು ಡಿಫ್ರೆಂಟಾಗಿ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದೀರಾ. ಲೈಕ್ ಹೇಗೆ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಸೆಗ್ಮೆಂಟ್ಸಲ್ಲಿ ಮಾಡ್ತಾ ಇದ್ದೀರಾ. ಆ ಐಡಿಯಾಸ್ ಎಲ್ಲ ಹೇಗೆ, ಆ ಸೆಗ್ಮೆಂಟ್ಸ್ ಐಡಿಯಾಸ್ಗಳು ಹೇಗೆ?
ನಾನು ಹೇಳಿದ್ನಲ್ಲಮ್ಮ, necessity is the mother of invention ಅಂತ.
okay.
ನಮ್ಮ ಕಾರ್ಯಕ್ರಮ ಭಿನ್ನವಾಗಿರಬೇಕು, ನಮ್ಮ ಕಾರ್ಯಕ್ರಮದಲ್ಲಿ ಏನೋ ಹೊಸತನ ಕೊಡಬೇಕು, ನಮ್ಮ ಕಾರ್ಯಕ್ರಮ ಜನ ನೋಡಬೇಕು ಅನ್ನೋದು ನಮ್ಮ ತಲೆಯಲ್ಲಿರೋದ್ರಿಂದ ಪ್ರತಿ ಸೀಸನ್ಗೂ ಏನಾದ್ರು ಹೊಸ್ತು ಕ್ರಿಯೇಟ್ ಮಾಡ್ತಾನೆ ಇರ್ತೀವಿ. ಅದು ಮಾಡ್ತಾನೆ ಇರಬೇಕು. ಅದು ಮಾಡಿದಾಗಲೇ ಕಾರ್ಯಕ್ರಮ ನಿಲ್ಲೋದು. ಇಲ್ಲರ ಒಂದೇ ಥರ ಮಾಡ್ತಾಯಿದ್ರೆ ಮೊನಾಟ್ನಸ್ ಆಗ್ಬಿಡುತ್ತೆ, ಜನ ನೋಡಲ್ಲ. ಸೊ ಅದು ಬ್ರೇಕ್ ಮಾಡ್ತಾ ಇರ್ತೀನಿ ಆ ಮೊನಾಟನಿನ.
ನೀವು ಮಾಡಿರೋ ಇಷ್ಟು ಸೆಗ್ಮೆಂಟ್ಸಲ್ಲಿ ನನಗೆ ಇಷ್ಟ ಆಗಿದ್ದ ಸೆಗ್ಮೆಂಟ್ ಅಂದರೆ ರಿವೈಂಡರ್ ರಹಸ್ಯ ಅಂತ. ಸೊ ನೀವು ಹಿಂದಿನ ಕಾಲದ್ದು ಅದು ಗೊತ್ತಿಲ್ಲದೆ ಇರೋ ವಿಷಯಗಳು ಹೇಳಿದಾಗ ಏ ಹೌದಾ ಹಿಂಗೆ ನಡೆದಿತ್ತಾ ಅಂತ.
ಹಾಂ,
ಸೊ ಈಗ ನೀವು ನಮಗೋಸ್ಕರ ಒಂದು ನಿಮ್ಮ ಜೀವನದ ರಿವೈಂಡರ್ ರಹಸ್ಯ ಹೇಳ್ತೀರಾ?
ಸಿನಿಮಾಗೆ ಸಂಬಂಧಪಟ್ಟಿದ್ದು.
ಹಾಂ, ನಿಮ್ಮ ಲೈಫ್ ಸಿನಿಮಾ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಿದ್ದು ಒಂದು ರಿವೈಂಡ್ ರಹಸ್ಯ.
ಓಕೆ, ಸಿನಿಮಾಗೆ ಸಂಬಂಧಪಟ್ಟಿದ್ದು ಹೇಳಬೇಕು ಅಂದರೆ, ಒಂದ್ಸಲಿ ನಾನಿನ್ನೂ ಕಾಲೇಜಲ್ಲಿದ್ದೆ. ಕಾಲೇಜಲ್ಲಿದ್ದಾಗ ನನ್ನ ಗುರುಗಳು TN Narasimhan ಅಂತ, ಅವರು ನಾಟಕದ ಗುರುಗಳು ನನಗೆ. ಅವರು ಸಿನಿಮಾಗೆ ಡೈಲಾಗ್ ಎಲ್ಲ ಬರೆಯೋರು. ಸೊ ಒಂದಿನ ನನಗೆ ಹೇಳಿದ್ರು, ಏ ಒಂದು ಸಿನಿಮಾಗೆ ಹಾಡು ಬರೀಬೇಕು, ಬಾ ನೀನು ನನ್ನ ಜೊತೆಗೆ ಅಂತ. ಸರಿ ಅಂದ್ಬಿಟ್ಟು ಅವ್ರ ಜೊತೆಗೆ ಹೋದೆ. ನೋಡಿದ್ರೆ ಆವತ್ತಿನ ದಿವಸ ಇಳಿಯರಾಜ ಮ್ಯೂಸಿಕ್ ಡೈರೆಕ್ಟ್ರು, ಓಕೆ, ಜನ್ಮ ಜನ್ಮದ ಅನುಬಂಧ ಅಂತ ಸಿನಿಮಾ ಹೆಸರು, ಶಂಕರ್ ನಾಗ್ ಡೈರೆಕ್ಟ್ ಮಾಡ್ತಾ ಇರುವಂಥ ಸಿನಿಮಾ. ನಾನು ಶಂಕರ್ ನಾಗ್ ಜೊತೆ ಅವರ ಇದರೊಳಗೆ ಟ್ರೂಪಲ್ಲಿ ಕೆಲಸ ಮಾಡ್ತಿದ್ದೆ, ಸಂಕೇತಲ್ಲಿ. ಸೊ ಹಾಗಾಗಿ ನಮ್ಮ ಸಿನಿಮಾ ಅಂತಲೇ ನಮಗೊಂದು ಫೀಲಿಂಗು, ಖುಷಿಯಾಗಿ ಹೋದೆ. ಇಳಿಯರಾಜ ಮ್ಯೂಸಿಕ್ ಡೈರೆಕ್ಟ್ರು, ಹೋಗ್ಬಿಟ್ಟು ಇಳಿಯರಾಜಂಗೆ ಒಂದ್ಸಲಿ ಕಾಲಿಗೆ ನಮಸ್ಕಾರ ಮಾಡಿಬಿಡ್ಬೇಕು ಅಂತ ನನ್ನ ಆಸೆ. ಹೋದ್ವಿ, ಇಳಿಯರಾಜ ಕೂತಿದ್ರು, ಅವ್ರಿಗೆ ನಮಸ್ಕಾರ ಮಾಡಿದ್ವಿ. ಆಮೇಲೆ ಹಾಡು ಬರೀತೀರಾ ಅಂದರು. ಹ್ಞೂ ಸರ್ ಅಂದರು. ಟ್ಯೂನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು ಹಾರ್ಮೋನಿಯಂ ತೆಗೆದ್ರು. ತೆಗೆದ್ಬಿಟ್ಟು ಒಂದು ಟ್ಯೂನ್ ಬಾರಿಸಿದ್ರು ಹಾರ್ಮೋನಿಯಮಲ್ಲಿ. ಬಾರಿಸ್ತಾ ಬಾರಿಸ್ತಾ ಹಾಡಿದ್ರು. ಲಲ್ಲ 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 ಲ ಲ ಲ ಲ ಅಂತ ಹೇಳಿದ್ರು. ಇದಕ್ಕೆ ಹಾಡು ಬರೀರಿ ಅಂದರು. ನಮ್ಮ ಗುರುಗಳು ನನ್ನ ಮುಖ ನೋಡಿದ್ರು, ನಾನು ಗುರುಗಳ ಮುಖ ನೋಡಿದೆ. ಇದೇನು ಲಲ್ಲ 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 ಅಂತ ಇದಕ್ಕೇನು ಬರೆಯೋದು ಹಾಡು ಅಂತ ಫುಲ್ಲು. ಆಮೇಲೆ ಅಲ್ಲಿ ಕಮಲಾಪುರ್ ಅಂತ ಅಸೋಸಿಯೇಟ್ ಡೈರೆಕ್ಟರ್ ಇದ್ದರು. ಅವರಿಗೆ ಏನು ಇದು ಸಿಚುವೇಶನ್ ಏನು? ಸೊ ಅವರಿಲ್ಲ ಒಂದು ಮೋಟಿವೇಶನ್ ಸಾಂಗ್ ಸರ್, ಏನೇ ಕಷ್ಟ ಬಂದರು ಏನೇ ಸಮಸ್ಯೆ ಇದ್ದರು ಎದುರಿಸಿ ನಿಲ್ಲಬೇಕು, ಕಷ್ಟಪಡಬೇಕು, ಹಂಗೆ ಯಾವಾಗಲೇ ಸಕ್ಸಸ್ ಸಿಗೋದು, ಆ ಥರ ಒಂದು ಮೋಟಿವೇಶನ್ ಸಾಂಗ್ ಬೇಕು ಸರ್ ಅಂತ. ಸರಿ, ನಮ್ಮ ಗುರುಗಳು ಏನೇನು ಬರೆದ್ರೂ ಲಲ್ಲ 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 ಬರೆಯೋಕ್ಕಾಗ್ತಾಯಿಲ್ಲ, ಅದೇನೋ ಮಾತ್ರೆ ಕೂಡ್ತಾ ಇಲ್ಲ. ನಾವು ತಲೆ ಕೆಡಿಸ್ಕೊಂಡು ಅವ್ರ ಜೊತೆ ಸೇರ್ಕೊಂಡು ನಾವು ಪೇಜ್ಗಟ್ಟಲೆ ಬರೆದು ಎಲ್ಲ ಬಿಸಾಕ್ತೀವಿ. ಇಷ್ಟೊತ್ತಿಗೆ ಇಳಿಯರಾಜ ಅವ್ರಿಗೆ ಸ್ವಲ್ಪ ಸಿಟ್ಟು ಬರೋಕ್ಕೆ ಶುರುವಾಯಿತು. ಇವ್ರು ಯಾರನ್ನೋ ಕರೆದು ಬಿಟ್ಟಿದ್ದಾರೆ ಹಾಡು ಬರೆಯೋಕ್ಕೆ, ಹಾಡೇ ಬರೆಯೋಕ್ಕೆ ಬರೋಲ್ಲ ಇವ್ರಿಗೆ ಅಂತ ಒಳಗಡೆ ಅವರು, I could read his mind. ಅಷ್ಟೊತ್ತಿಗೆ ಚಿ ಉದಯಶಂಕರ್ ರೂಮಿಗೆ ಬಂದರು. ಚಿ ಉದಯಶಂಕರ್ ಬಂದ ತಕ್ಷಣ ಎನ್ನ ರಾಜ ಎಬ್ಡಿ ಇರ್ಕೆ ಅಂತ ಬಂದರು ಅವರು. ವಾ ಶಂಕರ ವಾ ವಾ ವಾ, ವಕ್ಕಾರ ವಕ್ಕಾರ, ಕುತ್ಕೋ ಕುತ್ಕೋ ಅಂತ ಕೂಡಿಸ್ಬಿಟ್ಟು, ಏ ಒಂದು ಹಾಡು ಬರೀಬೇಕು, ನೀನೇ ಬರೆದು ಬಿಡು, ಇವ್ರಿಗೆ ಗೊತ್ತಾಗ್ತಾಯಿಲ್ಲ ಅಂತ ತಮಿಳಲ್ಲಿ ಹೇಳಿದ್ರು. ಹೌದಾ, ನಾವು ಬರೀರಿ ಸರ್, ನಮ್ಗೆ ಗೊತ್ತಾಗ್ತಾಯಿಲ್ಲ. ಅಪ್ಪಡಿಯಾ, ಓಕೆ, ಏನಪ್ಪ ಟ್ಯೂನು ಅಂದರು. ಮತ್ತೆ ಲಲ್ಲ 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 ಲ ಲ ಲಲ್ಲ ಲ ಅಂದ್ಬರೋದು. ಏನು ಸಿಚುವೇಶನ್ನು ಅಂದರು. ಅವನು ಹೇಳ್ದ, ಅವನ ಅಸೋಸಿಯೇಟ್, ಹಂಗೆ ಸರ್ ಹಿಂಗೆ ಸರ್, ಮೋಟಿವೇಶನ್ ಸರ್. ಹಾಂ ಸರಿ ಬರ್ಕೋ ಅಂದರು. ಅಷ್ಟು ಫಾಸ್ಟಾಗಿ ಬರ್ಕೋ. ಗಂಡಾಗಿ ನಾನು ಹುಟ್ಟಿ ಬಂದ ಮೇಲೆ ಮೀಸೆ ಮೇಲೆ ಕೈ ಎಲ್ಲದಕ್ಕೂ ಸೈ ಅಂತ ಬರೆದ್ರು. ಒಂದೇ ಕ್ಷಣ, ಅಂದರೆ not even 10 seconds ಅಷ್ಟರಲ್ಲಿ ಪಲ್ಲವಿ ಬರೆದ್ಬಿಟ್ರು. ಇಳಿಯರಾಜ ಸರ್ ಅದು ಒಂದು ಬೀಟ್ ಮಿಸ್ ಆಗ್ತಾದೆ ಶಂಕರ್ ಪರಮ, ಅದು ಒಂದು ಲಲ್ಲ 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 ಲ ಲ ಲಲ್ಲ ಲ ಪೋವರ್ದು ಅಟ್ತಾನೆ. ಗಂಡಾಗಿ ನಾನು ಹುಟ್ಟಿ ಬಂದ ಮೇಲೆ ಮೀಸೆ ಮೇಲೆ ಕೈ ಕೈ ಎಲ್ಲದಕ್ಕೂ ಸೈ ಸೈ ಅಂತ ಬರೆದ್ಬಿಟ್ರು ಹಾಡನ್ನ. ಒಂದೇ ಒಂದು ನಿಮಿಷದಲ್ಲಿ ಇಡೀ ಹಾಡು ಬರೆದು ಕೊಟ್ಟರು ಚಿ ಉದಯಶಂಕರ್ ಅವರು. ನಾವು ಎಷ್ಟು ಪಾಮರರು ಅಂತ ಆವತ್ತು ಅರ್ಥ ಆಯ್ತು ನನಗೆ.
ಆಮೇಲೆ ಯಾವ್ದಾದ್ರು ನೀವು ಹಾಡೆಲ್ಲ ಬರೆದ್ರಿ?
ಇಲ್ಲ ಇಲ್ಲ, ನಾನು ಆಮೇಲೆ ಆ ಧೈರ್ಯ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ನನಗೆ ಒಂದು ಜ್ಞಾನೋದಯವಾಗಿದ್ದೇನೆಂದರೆ, ಅವತ್ತು ಫಸ್ಟ್ ಟೈಮ್ ಚಿ ಉದಯಶಂಕರ್ ಅವ್ರನ್ನ ಭೇಟಿ ಮಾಡಿದ್ದು. ಚಿ ಉದಯಶಂಕರ್ ಅವರ ಪಾಂಡಿತ್ಯ, ಅವರ ಸಾಹಿತ್ಯದ ಪ್ರೇಮ, ಅದೆಲ್ಲವೂ ಕೂಡ ನನಗೆ ಬಹಳ ಇಂಪ್ರೆಸ್ ಆಗ್ಬಿಡ್ತು. ನಾನು ಮುಂದೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಾದಾಗ ಅವ್ರ ಜೊತೆ ಭಾಳ ಆತ್ಮೀಯವಾದಂಥ ಒಂದು ಸಂಬಂಧವನ್ನು ಬೆಳೆಸ್ಕೊಂಡೆ.
ಓಕೆ ಸರ್, ಲಾಸ್ಟ್ ಏನಂದರೆ ಅದೇ ನಿಮ್ದು ಇಷ್ಟೊಂದು ಸೆಗ್ಮೆಂಟ್ಸ್ ಇದೆಯಲ್ಲ, ಅದೇ ಥರ ನಮ್ಮ ನ್ಯೂಸಲ್ಲೂ ತುಂಬ ಫಾರ್ಮೆಟ್ಸ್ಗಳಿದೆ. ಸೊ ಒಂದು ಫಾರ್ಮೆಟ್ಸ್ಗಳು ಏನಿದೆ ಅಂತ ಹೇಳ್ತೀನಿ, ಅದಕ್ಕೆ ಸೂಟ್ ಆಗೋ ರೆಸಿಪಿ ಯಾವುದು ಅಂತ ಹೇಳ್ತೀರಾ?
ಹಾಂ, ಇದು ಸ್ವಲ್ಪ ಕಷ್ಟವಾದ ಕೆಲಸನೇ. ಹಾಂ,
ಓಕೆ, ಪೊಲಿಟಿಕಲ್ ಸರ್.
ಪೊಲಿಟಿಕಲ್ಲ, ಚಿತ್ರಾನ್ನ.
ಚಿತ್ರಾನ್ನ.
ಯಾಕೆ ಸರ್?
ಚಿತ್ರಾನ್ನ ಯಾಕೆ ಅಂದರೆ ಎಲ್ಲವನ್ನೂ ಸೇರಿಸ್ಬಿಟ್ಟು ಮಾಡೋದೇ ಚಿತ್ರಾನ್ನ, ಆಯಿತಾ? ಆಮೇಲೆ ನ್ಯೂಸ್ ಅಂದರೆ ಎಲ್ಲ ಥರದ ನ್ಯೂಸು ಬರಬೇಕು ಅದರೊಳಗೆ. ಪೊಲಿಟಿಕಲ್ ಪೀಪಲ್ಲು ಅವರು ಏನೇನು ಮಾಡ್ತಾರೆ ಅದೆಲ್ಲವನ್ನು ಹೇಳಬೇಕು ಅಲ್ವಾ? ಸೊ ಹಾಗಾಗಿ ಚಿತ್ರಾನ್ನ. ಆ್ಯಂಡ್ ಪೊಲಿಟಿಕ್ಸ್ ಅಂದರೆ ಚಿತ್ರಾನ್ನ.
ಸಿನಿಮಾ ಸರ್, ನಿಮಗೆ ಫೇವ್ರೇಟ್ ಮೂವಿ?
ಸಿನಿಮಾ ಅಂದರೆ ರಸಗುಲ್ಲ,
ಸೂಪರ್.
ರಸವತ್ತಾಗಿರುತ್ತದು. ಹ್ಞೂ.
ಎಸ್, ಹೌದು. Crime sir?
Crime ಅಂದರೆ ಮೆಣಸಿನ್ಕಾಯಿ ಬಜ್ಜಿ, ಒಂಥರ ಖಾರವಾಗಿ ಅಂತ. ಅದು ಕ್ರೈಮು ಅದು ಯಾವಾಗಲೂ ಅದು ಅಟ್ರ್ಯಾಕ್ಟಿವ್, ಅದು ಕ್ರೈಮ್ ಅನ್ನೋದು. ಯಾಕಂದರೆ ಮನುಷ್ಯನಿಗೆ ಏನು ಅಟ್ರ್ಯಾಕ್ಟ್ ಮಾಡದೇ ಇದ್ದರೂ ಕ್ರೈಮ್ ಸ್ಟೋರೀಸ್ ಯಾವಾಗಲೂ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ. ಯಾಕೆ ಅಂದರೆ ಒಂದು ಅಡ್ರಿಲಿನ್ ರಶ್ ಅಂತ ಹೇಳ್ತಾರೆ ಗೊತ್ತಾ, ನಮ್ಮ ಒಳಗಡೆ ಒಂದು ಉದ್ವೇಗ ಆಗುತ್ತೆ ಅದನ್ನು ನೋಡ್ತಾ ಇದ್ದಾಗ. ಸೊ ಆ ಉದ್ವೇಗ ಆಗೋದ್ರಿಂದ ನಮ್ಗೆ ಅದು ತುಂಬ ಅಟ್ರಾಕ್ಟಿವ್. ಇವಾಗ ನೋಡಿ OTT ಪ್ಲ್ಯಾಟ್ಫಾರ್ಮಲ್ಲಿ ನೋಡಿ 90% ಆಫ್ the programmes ಎಲ್ಲ ಕ್ರೈಮ್ಗೆ ಸಂಬಂಧಪಟ್ಟಿದೆ. ಅಂದರೆ ಅದನ್ನೇ ಜನ ಜಾಸ್ತಿ ಇಷ್ಟಪಡ್ತಾರೆ. ಹಾಗಾಗಿ ಮೆಣಸಿನ್ಕಾಯಿ ಬಜ್ಜಿ ಎಲ್ಲರೂ ಇಷ್ಟಪಡುವಂಥದ್ದು. ಸೊ ಮೆಣಸಿನ್ಕಾಯಿ ಬಜ್ಜಿ.
ಸ್ಪೋರ್ಟ್ಸು?
ಸ್ಪೋರ್ಟ್ಸು ಅಂದರೆ ತಿಳಿ ಸಾರು ಇದ್ದಂಗೆ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಆ್ಯಂಡ್ ಎಲ್ಲದ್ರ ಜೊತೆ ಹೊಂದ್ಕೊಳತ್ತದು, ಅನ್ನದ ಜೊತೆ ಯಾರು ಬೇಕಾದ್ರೂ ಸ್ಪೋರ್ಟ್ಸ್ ನೋಡಿಕೊಂಡು ಖುಷಿಯಾಗಿರ್ಬೋದು. ಸೊ ಅದು ಅನ್ನ ಸಾರು, ಕಂಫರ್ಟಿಂಗ್ ಫುಡ್ ಅಂತಾರಲ್ಲ ಹಾಗೆ.
Breaking news?
Breaking news ಈ ಕುರ್ಕುಲ್ ತಿಂಡಿ ಇದ್ದಂಗೆ, ಚಕ್ಲಿ ಕೋಡ್ಬಳೆ ಇದ್ದಂಗೆ. ಯಾಕೆ ಹೇಳಿ, ಮುರಿಬೋದು ಅದನ್ನು.
Break ಮಾಡ್ತೀವಿ. ಓಕೆ. ಹಾಂ ಹಾಂ
ಓಕೆ, ಆಮೇಲೆ ಅದು ಎಲ್ಲರಿಗೂ ಅಟ್ರ್ಯಾಕ್ಟ್ ಆಗುವಂಥದ್ದು, ವಿಶೇಷ ಅದು.
ಹಾಂ.
ಏನೇ ಏನು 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 ಅಂತ ಒಂದು ಕುತೂಹಲ ಹುಟ್ಟಿಸುತ್ತಲ್ವ, ಹಾಗೆ ಈ ಚಕ್ಲಿ, ಕೋಡ್ಬಳೆ, ತೆಂಗೋಳು, ನಿಪ್ಪಟ್ಟು ಇಂಥವೆಲ್ಲ ಅದು ಆ ಥರ ಅದು.
ಓಕೆ, ಎಕ್ಸ್ಕ್ಲೂಸಿವ್?
ಎಕ್ಸ್ಕ್ಲೂಸಿವ್ ಅಂದರೆ ಈ ಬೇಕ್ರಿ ಐಟಮ್ಗಳಿದ್ದಂಗೆ, ಅಂದರೆ ಈ ಕೇಕ್ಸ್ ಇದ್ದಂಗೆ, ಸ್ಪೆಷಲ್ ಕೇಕ್ಸು ಆ ಥರ ಎಲ್ಲ ಮಾಡ್ತಾರಲ್ಲ, ಆ ಥರ ಎಕ್ಸ್ಕ್ಲೂಸಿವ್ ನ್ಯೂಸ್ ಅಂದರೆ ಅದು. ಯಾಕಂದರೆ ಅದು ಯಾವಾಗಲೂ ಸಿಗಲ್ಲ, ಯಾವಾಗಲೂ ಒಂದ್ಸಲಿ ಸಿಗೋದು. ಅದರಿಂದ
ಕಾಂಟ್ರವರ್ಸಿ?
ಇವರೇನೋ ನಂಗೆ ಬಿಡೋ
ಮುಗೀತು.
ಹಾಗೆ. ಕಾಂಟ್ರವರ್ಸಿ ಅಂದರೆ ನಾನ್ ವೆಜಿಟೇರಿಯನ್ ಇದ್ದಂಗೆ, ನಾನು ನಾನ್ ವೆಜ್ ತಿನ್ನಲ್ಲ, ಸೊ ಅದು ಕಾಂಟ್ರವರ್ಸಿ ನನಗದು.
Thank you sir. ಇನ್ನು ಒಂದು ಏನಂದರೆ, ನೀವು ತಿಂಡಿ ತಿಂದಮೇಲೆ ಅದು ಸೌಂಡ್ ಹೇಳ್ತೀರಲ್ಲ ಸರ್, ಎಕ್ಸ್ಪ್ರೆಷನ್, ಅದು ಯಾರ ಕೈಲೂ ಟ್ರೈ ಮಾಡೋಕ್ಕೂ ಆಗಲ್ಲ. ನಾನು ಟ್ರೈ ಮಾಡಿದ್ದೀನಿ, ಆ ಸೌಂಡ್ ಮ್ಯಾಚ್ ಮಾಡೋಕ್ಕೆ ಆಗಲ್ಲ. ಅದು ಒಂದು ಸರಿ ಹೇಳ್ಬಿಡಿ.
Super.
Okay, thank you sir.
Thank you, thank you, thank you so much, thank you.
Thank you. Yes, ಇದಾಗಿತ್ತು ಸಿಹಿಕಹಿ ಚಂದ್ರು ಸರ್ ಅವರ ಮಾತು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ಧನುಶ್ರೀ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.